ಲೆವೆನ್ ಟಿವಿ ನ್ಯೂಸ್ ವೀಕ್ಷಕರಿಗೆ ಸ್ವಾಗತ ಗಾಳಿ ಮಳೆಗೆ ಅನಾಹುತ ಸಾಧ್ಯತೆ ಅಪಾಯಕಾರಿ ಸ್ಥಿತಿಯ ಮರಗಳ ತೆರವಿಗೆ ಆಗ್ರಹ ಚಿಂತಾಮಣಿ ತಾಲೂಕಿನ ಚೇಳೂರು ರಸ್ತೆಯ ಸೋಮಯಾಜಲಹಳ್ಳಿ ಬಳಿ ರಸ್ತೆ ಇಕ್ಕೆಲಗಳಲ್ಲಿ ನಿಂತ ಮರಗಳು ಮುರಿದು ಬೀಳುವಂತಿರುವ ರೆಂಬೆ ಕೊಂಬೆಗಳು ಆತಂಕಕಾರಿಯಾಗಿದ್ದು ಅರಣ್ಯ ಇಲಾಖೆ ಹಾಗೂ ಸಂಬಂಧಿತ ಇಲಾಖೆ ಎಚ್ಚರ ವಹಿಸದಿದ್ದರೆ ಗಾಳಿ ಮಳೆಗೆ ಅನಾಹುತ ಸಂಭವಿಸುವ ಸಾಧ್ಯತೆಗಳಿವೆ ಚಿಂತಾಮಣಿ ತಾಲೂಕಿನಿಂದ ಪ್ರತಿನಿತ್ಯ ಚೇಳೂರು ರಸ್ತೆ ಮುಖಾಂತರ ಅಪಾರ ಸಂಖ್ಯೆಯಲ್ಲಿ ವಾಹನಗಳು ಓಡಾಡುತ್ತಿರುತ್ತವೆ ಆದರೆ ಸೋಮಯಾಜಲಹಳ್ಳಿ ಮುಖ್ಯ ರಸ್ತೆಯಲ್ಲಿ ಎರಡು ದೊಡ್ಡ ಮರಗಳು ಯಾವಾಗ ಬೀಳುತ್ತದೆ ಎಂಬುದು ಗೊತ್ತಾಗುತ್ತಿಲ್ಲ ಮಳೆಯಾಗುವ ಸಂದರ್ಭದಲ್ಲಿ ಹಾಗೂ ರಾತ್ರಿ ವೇಳೆ ರಸ್ತೆಯಲ್ಲಿ ಸಂಚಾರ ಇವು ಅಪಾಯಕಾರಿಯಾಗಿದ್ದು ಈ ಕುರಿತು ಸಂಬಂಧಪಟ್ಟ ಇಲಾಖೆ ಗಂಭೀರವಾಗಿ ಪರಿಗಣಿಸಿ ಅಪಾಯ ಉಂಟಾಗುವ ಮುನ್ನ ಎಚ್ಚರಿಕೆ ವಹಿಸಬೇಕೆಂದು ಸಾರ್ವಜನಿಕರು ಒತ್ತಾಯಿಸಿದ್ದಾರೆ ಹಿಂದೆಲ್ಲಾ ರಸ್ತೆ ಕಡೆಗೆ ವಾಲಿದ ಮರಗಳನ್ನು ಅರಣ್ಯ ಇಲಾಖೆ ತೆರವುಗೊಳಿಸುತ್ತಿತ್ತು ಆದರೆ ಕಳೆದ ಒಂದೆರಡು ವರ್ಷಗಳಿಂದ ತೆರವು ಕಾರ್ಯ ಸರಿಯಾಗಿ ನಡೆಯುತ್ತಿಲ್ಲ ರಸ್ತೆಯ ನಿರ್ವಹಣೆ ಮಾಡಲು ಇಲಾಖೆಯ ರಸ್ತೆಯ ಅಕ್ಕಪಕ್ಕದಲ್ಲಿ ಬೆಳೆದ ಸಣ್ಣ ಪುಟ್ಟ ಗಿಡಗಳನ್ನು ಮಾತ್ರ ಕಟಾವು ಮಾಡಲಾಗಿದೆ ರಸ್ತೆ ಮೇಲೆ ಬೀಳುವ ಅಪಾಯಕಾರಿ ಮರಗಳನ್ನು ತೆರವುಗೊಳಿಸಿಲ್ಲ ಅದನ್ನು ತೆರವುಗೊಳಿಸಲು ಅರಣ್ಯ ಇಲಾಖೆಯ ಅನುಮತಿ ಅವಶ್ಯವಾಗಿದ್ದು ಅದಕ್ಕೆ ಅರಣ್ಯ ಇಲಾಖೆ ಒಪ್ಪಿಗೆ ನಿರಾಕರಿಸುತ್ತದೆ ಹೀಗಾಗಿ ಹಲವೆಡೆ ವಾಹನ ಸವಾರರು ಕಷ್ಟ ಅನುಭವಿಸುವಂತಾಗಿದೆ ಇಲಾಖೆಗಳು ಸಮನ್ವಯ ಸಾಧಿಸಿ ಜನತೆಯ ಸಂಕಷ್ಟ ಪರಿಹರಿಸುವ ನಿಟ್ಟಿನಲ್ಲಿ ಕಾರ್ಯೋನ್ಮುಖವಾಗಬೇಕಿದೆ ಎಂಬ ಆಗ್ರಹ ಸದ್ಯ ಕೇಳಿ ಬಂದಿದೆ ನಮಸ್ಕಾರ ನಾನು ನಿಮ್ಮ ಚಿಂತಾಮಣಿಯಿಂದ ಸೈಫ್ ಮಾತಾಡ್ತಿದ್ದೀನಿ ದಯವಿಟ್ಟು ಚಿಕ್ಕಬಳ್ಳಾಪುರ ಜಿಲ್ಲೆ ಚಿಂತಾಮಣಿ ತಾಲೂಕು ಸೋಮಜನ ಹಳ್ಳಿ ಏನೈತೆ ಹಳ್ಳಿ ಬಳಿ ಒಂದು ಹೆದ್ದಾರಿ ರಸ್ತೆಯಲ್ಲಿ ಒಂದು ಮಳೆ ಬೀಳೋ ಮುಖಾಂತರ ಐತೆ ತಾವೇ ನೋಡಿ ಬಸ್ಸು ಹೋಗ್ತಾ ಇದೆ ಏನಾದ್ರೂ ಹೆಚ್ಚು ಕಡಿಮೆ ಆಗಿ ಅದೇನಾದ್ರು ಆಗೇನು ಅದಕ್ಕೆ ಕಾರಣ ಯಾರು ಆಗಲ್ಲ ದಯವಿಟ್ಟು ಹೆದ್ದಾರಿ ಹೊಸೂರಿ ಅದು ಅರಣ್ಯ ಇಲಾಖೆಯವರು ಅದೇನಾಯ್ತು ಅದು ಆಗಕ್ ಮುಂಚೆನೆ ಬಗ್ಗೆ ಗಮನಕ್ಕೆ ತಗೋಬೇಕಂತ ತಮ್ಮಲ್ಲಿ ವಿನಂತಿ ಮಾಡ್ತಾ ಇದ್ದೀನಿ ಅದೇನಾಯ್ತು ಸ್ವಲ್ಪ ಬೇಗ ನೋಡಿ ಪ್ರಶಾಂತ್ ಅಂತ ನಾವು ಟಿ ಎಸ್ ಫೈನಾನ್ಸ್ ವರ್ಕ್ ಮಾಡ್ತೀವಿ ನಾವು ಪ್ರತಿದಿನ ಇದೇರಡಲ್ಲಿ ಓಡಾಡ್ತಾ ಇರ್ತೀವಿ ಇಲ್ಲಿ ನೋಡಿ ಇದು ಮರ ಬಂದು ಬೀಳೋ ಇದರಲ್ಲಿದೆ ಇದು ಯಾವ್ದಾದ್ರು ಗಾಡಿನೋ ಬಸ್ಸೋ ಕಾರೋ ಯಾವ್ದಾದ್ರು ವೆಹಿಕಲ್ ಮೇಲೆ ಬಿದ್ದರೂ ಅನಾಹುತ ಆಗುತ್ತೆ ಈ ಅನಾಹುತ ಆಗೋದಕ್ಕೂ ಮೊದಲು ಈ ಮರನ ಒಂದು ಸ್ವಲ್ಪ ತೆರವುಗೊಳಿಸಿದರೆ ಜನರಿಗೆ ಅನುಕೂಲ ಆಗುತ್ತೆ ಯಾಕಂದರೆ ಈಗ ಮಳೆಗಾಲ ಜಾಸ್ತಿ ಮಳೆ ಆದರೆ ಅದು ಖಂಡಿತವಾಗ್ಲೂ ಉರುಳೋ ಚಾನ್ಸಸ್ ಇದೆ ಸದ್ಯದಲ್ಲಿ ಉರುಳೋ ಉರುಳುತ್ತೆ ಸೊ ಹಂಗಾಗಿ ಇದಕ್ಕೆ ಯಾರು ಸಂಬಂಧಪಟ್ಟ ಅಧಿಕಾರಿಗಳು ಇದನ್ನು ದಯವಿಟ್ಟು ಗಮನಿಸಿ ಅದನ್ನು ತೆರವುಗೊಳಿಸ್ಬೇಕಂತ ತಮ್ಮಲ್ಲಿ ಬೇಡ್ಕೊಳ್ತಾ